ಒಂದು ಈ ಕಾಲಘಟ್ಟದಲ್ಲಿ ಕೆಲವೊಂದು ಹಳೆಯ ವಿಷಯಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಮಾರ್ಪಾಡಾಗಬಹುದು ಅಂದರೆ, ನಾವು ಹೇಳ್ತೇವೆ ನಮ್ಮದೆಲ್ಲ ಎಲ್ಲವೂ ಬದಲಾವಣೆ ಆಗಿ ಹೋಯಿತು ಅಂತ. ಇಲ್ಲ, ಅದುವೇ ಸ್ವಲ್ಪ ಬೇರೆ ಸ್ವರೂಪ ಪಡೆದರೆ ಹೇಗೆ ಇರಬಹುದು ಅಂತ ಯೋಚನೆ ಮಾಡಿ ಎರಡು ವರ್ಷದ ಹಿಂದೆ, ಎರಡು ಮೂರು ವರ್ಷದಿಂದ ಪುನಃ ಬರೆದು ಹಾಗೆ ಇಟ್ಟಿದ್ದೆ. ಹೀಗೆ ಅಂಕಿತದವರ ಹತ್ರ ಮಾತಾಡುವಾಗ, ಇಲ್ಲ ನೀವು ಕಳಿಸಿ ಪ್ರಕಟ ಮಾಡ್ತೇನೆ ಅಂತ ಹೇಳಿದರು. ಅಂಕಿತಕ್ಕೆ ಇಲ್ಲಿ ಕಳಿಸುವ ಮುಂಚೆ ಈ ಕಾದಂಬರಿಯನ್ನು ಏನು ಮಾಡಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಆಗಷ್ಟೇ ಶ್ರೀಧರ್ ಅವರು ಹೇಳಿದರು, ರಾಗಸಂಗಮ, ಮಲ್ಲಿಗೆ, ಮಂಗಳ ಇಂಥದ್ರಲ್ಲೆಲ್ಲ ಬರುವಂಥ ಕಾದಂಬರಿಯ ಟೈಪೇ ಇದು ಉಂಟು ಅಂತ. ಪ್ರಾಯಶಃ ನನಗನ್ಸಿದ್ದು ಅದೇ ಅಂತ ಕಾಣ್ತದೆ. ನಾನು ಬರಿತಾ ಇದ್ದಾಗ ಬೇರೆ ಬೇರೆ ವಿಷಯಗಳ ಬೇ ನಮ್ಮ ಪ್ರಾಯದ ಕಾಲದಲ್ಲಿ ಬರಿತಾ ಬಂದ ಹಾಗೆ ಈಗ ಇದು ಬೇಕಾ ಪ್ರಸಕ್ತ, ಆದರೂ ನೋಡುವ ಅಂತ ಸ್ವಲ್ಪ ಸಮಯ ಮನೇಲಿ ಇಟ್ಟೆ. ಅದರ ನಂತರ ಮತ್ತೊಂದು ಕಾದಂಬರಿ ಬಂತು ಹೊರಗೆ, ಇದನ್ನು ಹಾಗೆ ಇಟ್ಟೆ. ಆಮೇಲೆ ಮನಸ್ಸು ಕೇಳಲಿಲ್ಲ. ಒಂದು ಈ ಕಾಲಘಟ್ಟದಲ್ಲಿ ಕೆಲವೊಂದು ಹಳೆಯ ವಿಷಯಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಮಾರ್ಪಾಡಾಗಬಹುದು ಅಂದರೆ, ನಾವು ಹೇಳ್ತೇವೆ ನಮ್ಮದೆಲ್ಲ ಎಲ್ಲವೂ ಬದಲಾವಣೆ ಆಗಿ ಹೋಯಿತು ಅಂತ. ಇಲ್ಲ, ಅದುವೇ ಸ್ವಲ್ಪ ಬೇರೆ ಸ್ವರೂಪ ಪಡೆದರೆ ಹೇಗೆ ಇರಬಹುದು ಅಂತ ಯೋಚನೆ ಮಾಡಿ ಎರಡು ವರ್ಷದ ಹಿಂದೆ, ಎರಡು ಮೂರು ವರ್ಷದಿಂದ ಪುನಃ ಬರೆದು ಹಾಗೆ ಇಟ್ಟಿದ್ದೆ. ಹೀಗೆ ಅಂಕಿತದವರ ಹತ್ರ ಮಾತಾಡುವಾಗ, ಇಲ್ಲ ನೀವು ಕಳಿಸಿ ಪ್ರಕಟ ಮಾಡ್ತೇನೆ ಅಂತ ಹೇಳಿದರು. ಕೇವಲ ಎರಡು ಎರಡೂವರೆ ತಿಂಗಳಲ್ಲಿ ಅವರು ಈ ಪುಸ್ತಕವನ್ನು ಹೊರಗೆ ತಂದಿದ್ದಾರೆ. ನನಗೆ ಆಶ್ಚರ್ಯ ಅಂತ ಹೇಳಿದರೆ, ಎಷ್ಟೋ ಬಾರಿ ನಾವು ಪೇಪರಿಗೆ ಕೊಟ್ಟರು ಅಥವಾ ಪ್ರಕಾಶಕರ ಹತ್ರ ಕೊಟ್ಟರು ಸ್ವಲ್ಪ ಸಮಯ ಕಾಯಬೇಕಾಗ್ತದೆ. ಇವರು ಕಾಯಲಿಲ್ಲ, ಬಹುಶಃ ನನ್ನ ಬರ್ತ್ಡೇ ಅವರಿಗೆ ಗೊತ್ತಾಗಿರಬೇಕು. ಹಾಗಾಗಿ ಅವರು ಈಗ ತಂದಿದ್ದಾರೆ, ಖುಷಿ ಪಟ್ಟಿದ್ದೇನೆ. ಅದು ಅಂಕಿತ ಅನ್ನೋದು ನಾಡಿನಾದ್ಯಂತ ಬಹುದೊಡ್ಡ ಹೆಸರು ಪಡೆದಂಥ ಒಂದು ಪ್ರಕಾಶನ ಸಂಸ್ಥೆ. ಓ, ನಿಮ್ಮದು ಅಂಕಿತದಲ್ಲಿ ಪ್ರಕಟ ಆಗ್ತದೋ, ಓ ಎಷ್ಟು ಖುಷಿ ಜನರಿಗೆ, ಹೇಗೆ ನೀವು ಪ್ರಕಟ ಮಾಡಿದ್ರಿ, ಅವರಿಗೂ ಭಾಳ ಖುಷಿ. ಅವರು ಈಗ ಇನ್ನೊಬ್ಬರು ನಾವು ಕೇಳೋಣ ಅಂಥೇಳಿ, ಅಂದರೆ ಅಷ್ಟರ ಮಟ್ಟಿಗೆ ಮನೆ ಹಳ್ಳಿಯ ಮೂಲೆ ಮೂಲೆಗೂ ಕೂಡ ಅವರ ಹೆಸರುಂಟು. ಅವರು ಹೊರಗೆ ತಂದು ಪುಸ್ತಕಗಳನ್ನು ತಂದಿದ್ದಾರೆ. ಮೊದಲು ನಾನು ಅಂಕಿತದ ಪ್ರಕಾಶ್ ಕಂಬತ್ತಳ್ಳಿಯವರಿಗೂ, ಅವರಿಗೆ ನೆರವಾಗಿ ನಿಂತಂಥ ಪ್ರಭಾ ಅವರಿಗೂ, ಅಷ್ಟೊಂದು ಸರಳವಾದಂಥ ಸ್ತ್ರೀಯವರು, ಹಾಗಾಗಿ ಅವರಿಬ್ಬರಿಗೂ ಮೊದಲು ನನ್ನ ವಂದನೆಗಳನ್ನು ಹೇಳ್ತೇನೆ. ಈ ಕಾದಂಬರಿಯನ್ನು ಬಿಡುಗಡೆ ಮಾಡಿದ್ದು B R Lakshmana Rao ಅವರು. ಪ್ರಾಯಶಃ ನಾನು ಬರಿತಾ ಇದ್ದ ಕಾಲದಲ್ಲಿಯೂ ಅವರು ಪ್ರಾರಂಭ ಮಾಡಿರಬೇಕು, ಯಾಕಂದರೆ ಅವರಿಗೆ ಈಗ ಎಪ್ಪತ್ತೇಳನೇ ವರ್ಷ ಅಂತೆ. ಹಾಗಾಗಿ ಅವರು, ನಾನು ಕಾದಂಬರಿ ಮತ್ತು ಕತೆ ಇದಕ್ಕೆ ಮಾಡಿದರೆ ಅವರು ಕನ್ನಡದ ದೊಡ್ಡ ಕವಿಯಾಗಿ, ಎಷ್ಟಂತ ಹೇಳಿದರೆ ನಮಗೆ ಅವರ ಕವನ ಆ ಕಾಲಕ್ಕೆ ಸ್ಫೂರ್ತಿ ಇತ್ತು. ಮತ್ತು ಅವರು ಬೇರೆ ಬೇರೆ ಬರೀ ಕವನ ಮಾತ್ರ ಅಲ್ಲ, ಭಾವಗೀತೆ ಮಾತ್ರ ಅಲ್ಲ, ಬೇರೆ ಬೇರೆ ಬರವಣಿಗೆಯಲ್ಲಿ ನಿರತರಾದವರು. ಇವರು ನನ್ನ ಕಾದಂಬರಿಯನ್ನು ಪ್ರಕಟ ಇದು ಪ್ರಕಟ ಆದಾಗ ಅದಕ್ಕೊಂದು ಬಿಡುಗಡೆಗೆ ಅವರು ಒಪ್ಪಿಕೊಂಡದ್ದು ಕೂಡ ನನಗೊಂದು ರೀತಿ ಹೆಮ್ಮೆಯ ವಿಷಯ. ಯಾಕೆ ಅಂತ ಹೇಳಿದರೆ ನಾನು ಅವರ ಅಭಿಮಾನಿ. ಅವರ ಯಾವುದೇ ಕವನ ಆದರೂ ಕೂಡ ಬಂದಾಗ ಆ ಕಾಲದಲ್ಲಿಯೂ ಅಷ್ಟೇ, ಈಗಾದರೂ ಅಷ್ಟೇ, ಈಗಾದರೆ ಕ್ಯಾಸೆಟ್ನಲ್ಲಿ ಸಿಗ್ತದೆ, ಇದರಲ್ಲಿ ಮೊಬೈಲ್ನಲ್ಲಿ ಅವರ ಕವನಗಳು ಸಿಗ್ತದೆ. ಆಗೆಲ್ಲ ಸಿಗ್ತಿರ್ಲಿಲ್ಲ, ನಾವು ಅದನ್ನು ತಂದು ಓದ್ತಿದ್ದೆವು. ಆಮೇಲೆ ನಂತರ ಕ್ಯಾಸೆಟ್ ಬಂತು. ಆ ಕ್ಯಾಸೆಟಿಗೆ ಅವರದ್ದು ಕವನ ಕೇಳಲಿಕ್ಕೋಸ್ಕರ ನಾವು ಮನೆಯಲ್ಲಿ ಟೇಪ್ ರೆಕಾರ್ಡರ್ ತಂದದ್ದು. ಅಂದರೆ ಬೇರೆ ಬೇರೆ ಕವನಗಳು ಕೂಡ ಆಸೆ ಇತ್ತು, ಆದರೆ ಅವರ ಕವನಗಳನ್ನು ಓದುವುದಂತ ಹೇಳಿದ್ರೆ ಅಷ್ಟು ಖುಷಿ. ಅವರದ್ದು ಒಂದು ಕವನ, ಅಮ್ಮ ನಿನ್ನ ಎದೆಯಾಳದಿಂದ ಗಾಳಕ್ಕೆ ಸಿಕ್ಕ ಮೀನು, ಅದೊಂದಂತೆ ಎಷ್ಟೆಲ್ಲ ಹೆಂಗಸರಲ್ಲಿ ಕೂಡ ಅದೊಂದು ವಾತ್ಸಲ್ಯವನ್ನು ಚಿಮ್ಮಿಸಿದಂಥ ಹಾಡು. ಅದೇ ಕವಿ ಕೊನೆಗೆ ಒಂದು ಒಂದು ಇನ್ನೊಂದು ಕವನವನ್ನು ಬರೀತಾರೆ. ಅವನೂ ಮನುಜ, ಇವನೂ ಮನುಜ, ಅವನ ಹಾಗೆ ಇವನ ಹಾಗೆ ನಾನೂ ಸಹ ಒಬ್ಬ ಮನುಜ. ಅಂದರೆ ಒಂದು ಸಮಾಜಕ್ಕೊಂದು ಹೊಸ ವಿಷ ವಿಚಾರವನ್ನು ಕೂಡ ಅವರು ಅದರಲ್ಲಿ ಕೊಡ್ತಿದ್ರು. ಹಾಗೆ ಅಂಥವರ ಕೈಯಿಂದ ನನ್ನ ಅಭಿಮಾನದಂಥ ಒಬ್ಬ ಲೇಖಕ ಲೇಖಕ ಕವಿ, ಭಾವಗೀತೆ ರಚಕ ಅವರು ಬಿಡುಗಡೆ ಮಾಡಿದ್ದು ನನ್ನ ಭಾಗ್ಯ. ನನಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಕಾಲ ಹಿಂದೆ ಹೋದರೂ ಕೂಡ ನಾನು ಹೇಳೋದು ಯಾವಾಗಲೂ ಸಾಹಿತ್ಯದ ಪಥದಲ್ಲಿ ನಾವು ಒಬ್ಬರನ್ನು ನಿಜವಾಗಿ ಅಭಿಮಾನದಿಂದ, ಕೆಲವು ಅಭಿಮಾನಿಗಳು ಇರ್ತಾರೆ, ನಮ್ಮ ನಾವು ರೈಟರ್ಸ್ ಆದರೂ ಕೂಡ ಬೇರೆಯವರು ತುಂಬ ಜನ ಇರ್ತಾರೆ. ಅಂಥವರು ನಮ್ಮ ಈ ಸಾಹಿತ್ಯದ ಪಥದಲ್ಲಿ ಒಮ್ಮೆ ಹೀಗೆ ಸಿಕ್ಕುವಾಗ ನಿಜವಾಗಿಯೂ ಧನ್ಯತೆ ಭಾವ ಬರ್ತದೆ. ಅಂದರೆ ಆ ಯೋಗವೇ ಬರ್ತದೆ ಅಂತ ಹೇಳಿ ನನಗೆ ಅನಿಸ್ತದೆ. ಹಾಗಾಗಿ ಅವರು ಈ ಬಿಡುಗಡೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಮರ್ಶೆ ಯಾವಾಗಲೂ ತುಂಬ ಕಷ್ಟ. ಅದನ್ನು ಅವರು ಸ್ವಲ್ಪ ಹೇಳಿದರು ಚುಟುಕಾಗಿ, ಮತ್ತು ಏನೇನು ವಿಷಯ ಉಂಟು ಪಾಸಿಟಿವ್ ಥಿಂಕಿಂಗು ಅಂತ ಹೇಳಿದರು. ಆದರೆ ಶ್ರೀಧರ್ ಅವರು ಮಾತ್ರ ಭಾಳ ಹಿಂದಿಂದೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ, ಹೇಗೆ ಯಾವ ರೀತಿ, ಮತ್ತು ಇವರು ಇಡೀ ಪಾಸಿಟಿವ್ ಥಿಂಕಿಂಗನ್ನು ಹೇಗೆ ಒಬ್ಬಳು ಹೆಂಗಸು ಹುಡುಗಿ, ಅವಳು ಹುಡುಗಿ, ಅವಳಿಗೆ ಮತ್ತೆ ಮದುವೆ ಆಗ್ತದೆ, ಅವಳು ಎಲ್ಲರನ್ನೂ ಸರಿಪಡಿಸ್ತಾ ಹೋಗ್ತಾಳೆ. ನಿಜ, ಅವಳು ಎಲ್ಲರನ್ನೂ ಸರಿಪಡಿಸ್ತದಿಲ್ಲ, ಕಾಲ ಅವಳಿಗೆ ಹಾಗೆ ಒದಗಿಕೊಂಡು ಬರ್ತದೆ. ನಾವು ಒಳ್ಳೆಯವರಾದಾಗ, ನಾವು ಬೇರೆ ಬೇರೆ ರೀತಿಯಲ್ಲಿ ನಾವು ಜನರೊಟ್ಟಿಗೆ ಮಿಂಗಲಾಗುವಾಗ, ಈ ಒಳ್ಳೆಯವರಾದಾಗ ಪಾಸಿಟಿವ್ ಥಿಂಕಿಂಗ್ನವರಿಗೆ ತುಂಬ ಜನ ಕೂಡಿಕೊಂಡು ಬರ್ತಾರೆ. ಎಲ್ಲೋ ಒಂದು ಅವರಿಗೊಂದು ಹೊರೆಗಲ್ ಬೇಕು, ಎಲ್ಲೋ ಒಂದು ಬೆಳಕು ಬೇಕು. ಡಿ ವಿ ಜಿ ಹೇಳ್ತಾರಲ್ಲ, ಕಾರಿರುಳು ತಾರೆ ನೂರಾರಿದ್ರೇನು ಒಂದು ಮನೆ ಬೆಳಕು ಬೇಕಂತೆ. ಆ ಇಲ್ಲಿ ಈ ನೆಗೆಟಿವ್ ಥಿಂಕಿಂಗು ಅಥವಾ ಈ ಆತ್ಮಹತ್ಯೆ ಆಲೋಚನೆ ಅಥವಾ ಇನ್ನೇನಾದರೂ ಮನೆ ಸಂಕಷ್ಟ, ಈಗ ಅವರು ಅತ್ತೆ ಸೊಸೆ ಸಂಕಷ್ಟ ಅಂತ ಹೇಳಿದರು, ಇನ್ನೊಂದು ಹೇಳಿದರು, ಆ ಸಂಕಷ್ಟಗಳು ಒದಗಿ ಬರುವಾಗ ಎಲ್ಲಾದರೂ ಒಂದು ಬೆಳಕು ಬೇಕು. ಇವರು ಎಲ್ಲ ಒಳ್ಳೆಯವರು ಯಾರಿರ್ತಾರೆ ಪಕ್ಕನೆ, ಈಗ ನೀವು ಒಂದು ಕಡೆ ಹೊರಗಲ್ಲಾಗಬೇಕು ಅವರು ಅಂತಂದರೆ ಅಲ್ಲಿ ಹೋಗಿ ನಾವು ಅವರ ಕಷ್ಟ ಸುಖ ಹೇಳಿಕೊಡ್ತೇವೆ. ಹಾಗೆ ಆ ವ್ಯಕ್ತಿಯ ಮುಖಾಂತರ ಕೆಲವು ನಾನು ವಿಷಯವನ್ನು ಹೇಳಲಿಕ್ಕಾಗಿ ಪ್ರಯತ್ನ ಪಟ್ಟಿದ್ದೇನೆ ಅಲ್ಲಿ. ಆಮೇಲೆ ಈ ವಿಮರ್ಶೆಯು ಕೂಡ ನಾವು ತಿಳಿದುಕೊಂಡಾಗಿದೆ. ನಾವೇನು ಕಾದಂಬರಿಯನ್ನು ಬರೆಯುವಾಗಲಿ ಕತೆ ಬರೆಯುವಾಗಲಿ ನಮ್ಮ ಯೋಚನೆಯನ್ನು ನಾವಲ್ಲಿ ಇಡ್ತೇವೆ, ಹೀಗೀಗೆ ಉಂಟು ಅಂತ. ಆದರೆ ವಿಮರ್ಶಕನ ಚಿಂತೆ ಅದು ಬೇರೆ, ಓದುಗರದ್ದು ಇನ್ನೂ ಕೂಡ ಬೇರೆ ಇರ್ತದೆ. ಮೊದಲೆಲ್ಲ ನಮ್ಮದು ಧಾರಾವಾಹಿಯಾಗಿ ಬರುವಾಗ ಈ ಮಂಗಳದಲ್ಲಾಗಲಿ, ಸುಧಾ ಇದು ತರಂಗದಲ್ಲಾಗಲಿ, ಬೇರೆ ನನ್ನ ತುಂಬ ಧಾರಾವಾಹಿಗಳು ಬಂದಿದೆ. ಅಲ್ಲಿ ಬರುವಾಗ ಆಗೆಲ್ಲ ಮೊಬೈಲ್ ಇರಲಿಲ್ಲ, ಪತ್ರಗಳೇ ಮನೆಗೆ ಬರಬೇಕು. ಯಾರಿಗಾದ್ರು ನೋವಾದರೆ ಅಥವಾ ಏನಾದರೂ ಸುಖ ಸಂತೋಷ ಆದರೆ ಕೂಡಲೇ ಅವ್ರು ಹೇಳ್ತಿದ್ರು. ಅದರಲ್ಲಿ ಒಂದು ತಿರುಗಿದ ಚಕ್ರ ಚಕ್ರ ಕಾದಂಬರಿ ಹೊರಗೆ ಬರುವಾಗ, ಇದು ಧಾರಾವಾಹಿಗೆ ಬರ್ತಾ ಇದ್ದಾಗ ನನಗೆ ಒಂದು ನಾಲ್ಕೈದು ಧಾರಾವಾಹಿಗಳ ಮೇಲೆ ಎರಡು ಮೂರು ಕಾಗದಗಳು. ಏನಪ್ಪ ಇದು ನೋಡಿದರೆ ಅವರು, ನೀನು ಯಾಕೆ ನನ್ನ ಆ ಅತ್ತೆ ಪಾತ್ರದಲ್ಲಿ ಚಿತ್ರಣ ಮಾಡಿದ್ದು, ಅದನ್ನು ತಪ್ಪು, ನಿಮ್ಗೆ ಯಾರೋ ನನ್ನ ಕತೆಗಳನ್ನು ಕಥೆಯನ್ನು ಹೇಳಿರ್ಬೇಕು ಅಂತ ಒಬ್ಬರು. ಇನ್ನೊಬ್ಬರು ಇನ್ಯಾವುದೋ ಪಾತ್ರವನ್ನು ಆ ತಿರುಗಿದ ಚಕ್ರದಲ್ಲಿ ನೋಡಿ, ಇನ್ನು ಮುಂದಕ್ಕೆ ಈ ಪಾತ್ರವನ್ನು ನೀವು ಬೆಳೆಸಿದರೆ, ಇನ್ನು ಮುಂದಿನ ಧಾರಾವಾಹಿಯಲ್ಲಿ ಇದು ಬಂದರೆ ನಾನು ಆ್ಯಕ್ಷನ್ ತಗೋತೀನಿ, ಏನು ಮಾಡ್ತೀರಿ ಏನು ಮಾಡ್ತೀರಿ ಅಂತ ನಾವು ಪತ್ರ ಬರೆಯುವಾಗ ಮತ್ತೊಂದು ಧಾರಾವಾಹಿ ಮುಂದೆ ಹೋಗ ಹೋಗಿ ಆಗಿರ್ತದೆ. ಆದರೆ ಈ ರೀತಿ ಒಂದು ಪ್ರತಿಕ್ರಿಯೆಯನ್ನು ಕೊಡ್ತಿದ್ರು. ಯಾಕೆ ಅಂತ ಹೇಳಿದರೆ, ನಾವು ಏನು ಆಕೃತಿಯನ್ನು ಕಟ್ಟಿಕೊಡಬೇಕು, ಯಾವ ಸ್ವಭಾವ ಅಥವಾ ಚಿತ್ರಣವನ್ನು ನಾವು ಮಾಡಬೇಕು, ಅದು ಯಥಾವತ್ತಾಗಿ ಓದುಗನಿಗೆ ಸಿಕ್ಕಿದ ಕೂಡಲೇ ಏನು ಅನಿಸ್ತದೆ ಅಂತಂದರೆ, ಅರೆ ಇದು ನಾನೇ ಅಲ್ವಾ, ಹೌದು, ಅಲ್ಲಿ ಈ ಘಟನೆ ನಮ್ಮ ಮನೆಯಲ್ಲಿ ನಡೆದಿತ್ತಲ್ಲ, ಹೀಗೆ ಬಂದಾಗ ಆ ಪಾತ್ರಕ್ಕೊಂದು ಅದು ಸರಿ ಅಂತೇಳಿ ನಾನು ನನಗನ್ನಿಸ್ತದೆ. ಯಾಕಂದರೆ ನಾವು ಪಾತ್ರವನ್ನು ಬಿಟ್ಟು ನಾವು ಯಾವುದನ್ನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಅವರು ದಾಮೋದರ ಶೆಟ್ಟಿಯನ್ನೇ ಕೇಳಿ, ಅವರು ಪಾತ್ರ ತಾನಾದಾಗ ಮಾತ್ರ ಅವರಿಂದ ಒಳ್ಳೆ ಆ್ಯಕ್ಟಿಂಗನ್ನೇ ನಿರೀಕ್ಷೆ ಮಾಡ್ಬೋದು, ಹೌದಲ್ಲ? ಅದೇ ರೀತಿ ಕಾದಂಬರಿಯಲ್ಲಾಗಲಿ ಕತೆಗಳಲ್ಲಾಗಲಿ ಇಂಥದ್ದನ್ನು ನಮಗೆ ಆ ಪ್ರತಿಕ್ರಿಯೆ ಬರುವಾಗ ಅಂದಾಯ್ತು, ಓ ಇದು ಜನರನ್ನು ಮುಟ್ಟುತ್ತದೆ ಅಂತ. ಹಾಗೆ ಇಲ್ಲಿ ನನಗೇನೋ ಕೆಲವು ವಿಷಯಗಳನ್ನು ಹೇಳಬೇಕು ಅಂತಿತ್ತು. ಈಗಿನ ಮಕ್ಕಳನ್ನು ನೋಡುವಾಗ ಯಾರನ್ನ ತರಬೇಕು, ನಾವು ಹೀಗೆ ಹೇಳಿದರೆ ನಮ್ಗೆ ಯಾರಿಗೂ ಇದಾಗೋದಿಲ್ಲ. ಆಗ ಒಂದು ಉಪನ್ಯಾಸಕನ್ನು ಹೇಳ್ತದ್ದು, ಒಬ್ಬ ಉಪನ್ಯಾಸಕರನ್ನು ತರುವುದು, ಒಂದಿಷ್ಟು ಕೆಲವು ಪಾತ್ರಗಳು ಅಂದರೆ ಏನಿರ್ತದೆ ಈಗ ಮಕ್ಕಳಿಗೆ ಏನಿರ್ತದೆ, ಎಲ್ಲ ಮಕ್ಕಳು ವಿದ್ಯಾರ್ಥಿಗಳು ಎಲ್ಲ ಬಂದೇ ಬರ್ತಾರೆ. ನಮಗೆ ಕಾಲೇಜಿನ ಅನುಭವ ಇಲ್ಲದಿದ್ದರೂ ಕಾಲೇಜಿನಲ್ಲಿದ್ದ ಮಕ್ಕಳಿದ್ದಾರೆ. ಹಾಗಾಗಿ ಅವರು ಅವರ ಇಂದ ಸ್ವಲ್ಪ ಅನುಭವವನ್ನು ಕೇಳಿಕೊಂಡು ಕೆಲವನ್ನು ಬರೆದಿದ್ದೆ ನಾನು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಆ ಘಟನೆಗಳು ಬರುವಾಗ ತನ್ನ ವಿದ್ಯಾರ್ಥಿಯೆಲ್ಲ ಚೆನ್ನಾಗಿ ಕಲಿಬೇಕು. ಕಲಿಕೆ ಒಂದೇ ಅಲ್ಲ, ಎಷ್ಟೋ ಸತಿ ನಮ್ಮದು ಮನೆಯಲ್ಲಿ ಒಂದು ಶಿಸ್ತಿರುವುದಿಲ್ಲ, ಸಂಸ್ಕಾರಗಳಿರುವುದಿಲ್ಲ, ಅಥವಾ ಇನ್ನೇನೋ ಕೆಟ್ಟ ಹಾದಿಗೆ ಬಿಡ್ತಾರೆ, ಅವರನ್ನು ತಿದ್ದುದು ಯಾರು? ಹಾಗಾಗಿ ಈ ಉಪನ್ಯಾಸಕಿಯ ಮೂಲಕ ಒಂದು ಏನಾದರೂ ಸಮಾಜದಲ್ಲಿ ಬದಲಾವಣೆ ಆಗತಿದ್ರೆ, ಆಗ್ತದೋ ಇಲ್ಲ ಗೊತ್ತಿಲ್ಲ, ಓದು ಆದರೆ ತುಂಬ ಬದಲಾವಣೆ ಮಾಡ್ತದೆ ಅಂಥದ್ದನ್ನು ಕೆಲವನ್ನು ಪಾತ್ರವನ್ನು ತಂದಿದ್ದೇನೆ. ಅದೇ ರೀತಿ ಇದರಲ್ಲಿ ಈಗ ಸ್ವಲ್ಪ ಮಟ್ಟಿಗೆ ಕಥಾ ವಸ್ತು ಹೇಳಬೇಕಾದ್ರೆ, ಒಂದು ಡೈವರ್ಸ್ ಆಗುವ ಕೇಸಿಗೆ ಹೋದಾಗ ಅದು ಎಲ್ಲ ಬರುವುದು ಯಾಕೆ ಅಂತ ಹೇಳಿದರೆ, ಈ ಮೇನ್ ಕ್ಯಾರೆಕ್ಟರ್, ಮುಖ್ಯವಾದ ಕ್ಯಾರೆಕ್ಟರ್ ವಸಂತಿ ಅನ್ನೋ ಮುಖಾಂತರ ಅವರು ಯಾವ್ಯಾವ ರೀತಿ ತಿದ್ದಿಕೊಳ್ತಾರೆ ಅಂತ ಬೇರೆ ಹಲವಾರು ಘಟನೆಗಳದರಲ್ಲಿ ಬರ್ತದೆ. ಇದರಲ್ಲೆಲ್ಲ ಈಗ ದಾರಿ ತಪ್ಪಿ ಹೋಗುವಂಥ ಮಕ್ಕಳನ್ನು ಕೂಡ ಅವಳು ತಿದ್ದುದು ಅಥವಾ ಒಂದು ಸಂಸಾರವನ್ನು ತಿದ್ದಲಿಕ್ಕೆ ತನ್ನಿಂದ ಆದಷ್ಟು ಒಳ್ಳೆ ಮಾತುಗಳನ್ನು ಹೇಳುದು. ಎಷ್ಟೋ ಸತಿ ನಾವು ಹೇಳ್ತೇವೆ, ಎಲ್ಲೋ ಒಂದು ಆತ್ಮಹತ್ಯೆ ಆಗ್ತದೆ. ಆತ್ಮಹತ್ಯೆ ಆದಾಗ ಅಯ್ಯೋ ಆ ಗಳಿಗೆಯಲ್ಲಿ ಯಾರು ಬಂದಿದ್ರೆ ಅವನು ಬದುಕಿ ಬಿಡ್ತಿದ್ದಲ್ಲ ಅಂತ ಹೇಳ್ತೇವೆ. ಅದೇ ರೀತಿಯ ಕೆಲವು ಇಲ್ಲಿ ಘಟನೆಗಳು ಉಂಟು. ಅಂದರೆ ಆ ಹೊತ್ತಿಗೆ ಅದು ಬಂದಾಗ ಇದ್ದಕ್ಕಿದ್ದಾಗ ಅವನು ಬದಲಾವಣೆಯಾಗಿ ಆ ಹುಡುಗ ಪೂರ್ತಿ ಬದಲಾವಣೆಗೆ ಹೊಸ ಜೀವನದತ್ತ ಮುಖ ಮಾಡ್ತಾನೆ. ಇವರು ಹೇಳಿದರು ಪಾಸಿಟಿವ್ ಥಿಂಕಿಂಗ್ ಅಂತ. ಪಾಸಿಟಿವ್ ಥಿಂಕಿಂಗ್ ಇದ್ದಾಗ ಇಂಥ ಕಾದಂಬರಿ ಯಾರಾದರೂ ಓದಿದರೆ ಸ್ವಲ್ಪ ಆದರೂ ಅವರಿಗೆ ಪ್ರಯೋಜನ ಆಗಬಹುದು. ಆದರೆ ಬರೆಯುವಾಗ ನಾನು ಹಾಗೆ ಆಲೋಚನೆ ಮಾಡಲಿಲ್ಲ. ಬರವಣಿಗೆ ನಾವು ಅಂಥದ್ದು ಆಲೋಚನೆ ಮಾಡಿದ್ರೆ ನಾವು ಇನ್ನೆಲ್ಲೋ ಕಟ್ಟಿಗೆ ಕಟ್ಟು ಬಿದ್ದು ಇನ್ನೇನೋ ಒಂದು ಬರೀತೇವೆ. ಅದು ಬರ್ತಾ ಬರ್ತಾ ಹೋದಾಗ ಪಾತ್ರಗಳೇ ಮಾತಾಡ್ತಾ ಮಾತಾಡ್ತಾ ಇದಕ್ಕೊಂದು ಎಂಡ್ ತಾನಾಗೇ ಸೂಚಿಸ್ತದೆ, ನಾವು ಹೇಳಬೇಕಂತಿಲ್ಲ, ಅದು ಬರ್ತದೆ. ಹಾಗಾಗಿ ಇಂಥ ಒಂದು ಇದರಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಬೋದಿತ್ತು. ಇರಲಿ, ಅದು ಓದುಗರೆ ಅದನ್ನು ನಿಮಗೆ ಬಿಟ್ಟಿದ್ದೇನೆ. ನೀವು ಅದನ್ನು ಕೊಂಡು ಓದಿ ಅದರಲ್ಲಿ ಏನಾದರೂ ವ್ಯತ್ಯಾಸವೋ ಇನ್ನೇನಾದರೂ ಕಂಡರೆ ನನಗೊಂದು ಪತ್ರ ಬರೀರಿ, ಫೋನ್ ಮಾಡಿ, ಏನಾದರೂ ಆಗ್ಬೋದು. ಯಾಕಂದರೆ ಇಂದಿನ ಕಾದಂಬರಿಗೆ ಅಲ್ಲ, ಅದಿದ್ರ ಹಾಗೆ ಇರುವುದಿಲ್ಲ, ಆದರೂ ಬೇರೆ ಅದಕ್ಕೆ ನಮಗೆ ಸುಧಾರಿಕೆ ಮಾಡಿಕೊಳ್ಳಿಕ್ಕಾಗ್ತದೆ. ಅದು ಒಂದು ಅಂತ ಹೇಳಿದರೆ ಇಂಥ ಪ್ರಕಾಶಕರು ನಮಗೆ ಸಿಕ್ಕಿದರೆ ಇದ್ದಕ್ಕಿದ್ದ ಹಾಗೆ ನಮಗೆ ಬರೆಯುವಂಥ ಒಂದು ಉತ್ಸಾಹ ಬರ್ತದೆ. ನನ್ನ ಜೀವನದಲ್ಲಿ ಇಷ್ಟರವರೆಗೆ ಪ್ರಕಾಶಕರಿಲ್ಲದೆ ಪುಸ್ತಕ ಉಳಿದದ್ದು ಅಂತ ಆಗಲಿಲ್ಲ. ಹಾಗಾಗಿ ಈಗಿನ ಒಳ್ಳೆ ಪ್ರಕಾಶಕರು ಸಿಕ್ಕಿದ್ದಾರೆ. ನಿಜವಾಗಿ ಅವರನ್ನು ಇನ್ನೊಮ್ಮೆ ನಾನು ಸ್ಮರಣೆ ಮಾಡ್ತಾ, ಇಲ್ಲಿ ನಡೆದಂಥ ಹಲವು ವಿಷಯಗಳು ಇವತ್ತು ಬಂತು, ಪತ್ತೆದಾರಿ ಕಾದಂಬರಿ ಬಗ್ಗೆ, ಬೇರೆದ್ರ ಬಗ್ಗೆ. ಇಂಥ ಒಂದು ಒಳ್ಳೆಯ ಬೌದ್ಧಿಕವಾದಂಥ ಒಂದು ಅವಕಾಶವನ್ನು ಒದಗಿಸಿದ್ದಾರೆ. ಅದಕ್ಕೆ ನಿಜವಾಗಿ ಸುಸಂಸ್ಕೃತವಾದಂಥ ಪ್ರಭಾಕರ್ ಕಂಬತ್ತಳ್ಳಿಯವರು, ಪ್ರಭಾ ಅವರು ಎಲ್ಲರೂ ಕಾರಣ. ನಿಮಗೆಲ್ಲರಿಗೂ ಇನ್ನೊಮ್ಮೆ ನನ್ನ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.